ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ದಲಿತ ವಿದ್ಯಾರ್ಥಿನಿ ವರ್ಷ ದುರ್ಮರಣ, ಗ್ಯಾಂಗ್ರೇಪ್ ಶಂಕೆ, ಶವ ಅರೆ ಬೆಂದ ಸ್ಥಿತಿಯಲ್ಲಿ ಪತ್ತೆ. ಹಿರಿಯೂರು ತಾಲೂಕಿನ ಕೊವೆರಹಟ್ಟಿ ಗ್ರಾಮದ ತಾಯಿ ಜ್ಯೋತಿ ಮತ್ತು ತಂದೆ ತಿಪ್ಪೇಸ್ವಾಮಿಯವರ ಮಗಳು ವರ್ಷ ಸಿಟಿಎ ಸರ್ಕಾರಿ ಕಲಾ ಕಾಲೇಜಿನಲ್ಲಿ ಎರಡನೇ ವರ್ಷದ ಬಿಎ ವ್ಯಾಸಂಗ ಮಾಡುತ್ತಿದ್ದಳು. ಓದಿನಲ್ಲಿ ಆಸಕ್ತಿ ಹೊಂದಿದ್ದ, ಗ್ರಾಮೀಣ ಹಿನ್ನೆಲೆಯಲ್ಲೂ ಉತ್ತಮ ಸಾಧನೆ ಮಾಡಲು ಬಯಸಿದ್ದ ವಿದ್ಯಾರ್ಥಿನಿ ಅಕಾಲಿಕವಾಗಿ ದಾರುಣ ಅಂತ್ಯ ಕಂಡಿದ್ದಾಳೆ. ಇತ್ತೀಚೆಗೆ ವರ್ಷ ಕಾಣೆಯಾಗಿದ್ದ ಹಿನ್ನೆಲೆಯಲ್ಲಿ ಕುಟುಂಬಸ್ಥರು ಐಮಂಗಲ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ರು. ಆದರೆ ಕೆಲವೇ ದಿನಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿರುವ ಪಾಕಶಾಲಾ ಹೋಟೆಲ್ ಹಿಂಭಾಗದಲ್ಲಿ ಆಕೆಯ ಶವ ನಿನ್ನೆ 19/8/2025ರಂದು ಪತ್ತೆಯಾಗಿದೆ. ಶವವನ್ನು ಕಂಡು ಬೆಚ್ಚಿಬಿದ್ದ ಹೋಟೆಲ್ ಸಿಬ್ಬಂದಿ ಕೂಡಲೇ ಪೊಲೀಸರಿಗೆ ಮಾಹಿತಿ ನೀಡಿದ್ರು. ಮೂಲಗಳ ಪ್ರಕಾರ ಆಕೆಯನ್ನು ಗ್ಯಾಂಗ್ರೇಪ್ ಮಾಡಿ ಬಳಿಕ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಲಾಗಿದೆ. ಆದರೆ ಬೆಂಕಿ ಹಚ್ಚುವ ಸಮಯದಲ್ಲಿ ಮಳೆ ಬಂದಿದ್ದರಿಂದ ಶವ ಸಂಪೂರ್ಣ ಸುಡದೆ ಅರೆ ಬೆಂದ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಘಟನೆಯಲ್ಲಿ ಮೃತೆಯ ಹಿಂದೆ ಅನುಮಾನಾಸ್ಪದವಾಗಿ ಹಿಂಬಾಲಿಸುತ್ತಿದ್ದ ಚೇತನ್ ಎಂಬ ಯುವಕನನ್ನು ಪೊಲೀಸರು ಬಂಧಿಸಿರುವುದು ತಿಳಿದುಬಂದಿದೆ. ಇನ್ನು ಹೆಚ್ಚಿನ ಆರೋಪಿಗಳ ಭಾಗವಹಿಸುವಿಕೆ ಇದ್ದೇ ಇರಬಹುದೆಂಬ ಅನುಮಾನ ಪೊಲೀಸರು ವ್ಯಕ್ತಪಡಿಸಿದ್ದಾರೆ. ಈ ಘಟನೆಯು ಸ್ಥಳೀಯರಲ್ಲಿ ಆಕ್ರೋಶದ ಅಲೆ ಎಬ್ಬಿಸಿದೆ. ಇಂತಹ ಘಟನೆಗಳಿಗೆ ಸರ್ಕಾರಿ ಮಹಿಳಾ ಹಾಸ್ಟೆಲ್ಗಳು, ವಾರ್ಡನ್ಗಳ ನಿರ್ಲಕ್ಷ್ಯವೇ ಕಾರಣ. ವಿದ್ಯಾರ್ಥಿನಿಯ ಭದ್ರತೆಯನ್ನು ಕಡೆಗಣಿಸಿ ಹಣದ ವ್ಯವಹಾರಗಳಲ್ಲಿ ತೊಡಗಿಕೊಂಡಿರುವುದರಿಂದಲೇ ಇಂತಹ ದುರಂತಗಳು ನಡೆಯುತ್ತಿವೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಮೃತೆಯ ಕುಟುಂಬ ದುಃಖ ಸಾಗರದಲ್ಲಿ ಮುಳುಗಿದ್ದು, ಬಂಧು ಬಳಗ, ಸ್ನೇಹಿತರು ಹಾಗೂ ಸಹಪಾಠಿಗಳು ಸಂತಾಪ ಸೂಚಿಸಿದ್ದಾರೆ. ಗ್ರಾಮಸ್ಥರು ಅಧ್ಯಯನದಲ್ಲಿ ಆಸಕ್ತಿ ಹೊಂದಿದ್ದ ವರ್ಷ ಭವಿಷ್ಯದಲ್ಲಿ ದೊಡ್ಡ ಸಾಧನೆ ಮಾಡಬೇಕಾಗಿತ್ತು. ಅವರ ಅಕಾಲಿಕ ಮರಣ ಎಲ್ಲರ ಹೃದಯಕ್ಕೆ ನೋವು ತಂದಿದೆ ಎಂದು ಕಣ್ಣೀರಿನಿಂದ ತಿಳಿಸಿದ್ದಾರೆ. ಈ ದಾರುಣ ಘಟನೆ ವಿದ್ಯಾರ್ಥಿನಿಯರ ಭದ್ರತೆ ಕುರಿತು ಚರ್ಚೆಗೆ ಕಾರಣವಾಗಿದ್ದು, ಸಾರ್ವಜನಿಕರು ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ನೀಡಬೇಕು, ಹಾಸ್ಟೆಲ್ ವ್ಯವಸ್ಥೆಯ ಮೇಲೂ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ್ದಾರೆ. ವರದಿ ಹರ್ಷ ನಾಯಕನಹಟ್ಟಿ.
ಗಂಡು ಮಕ್ಕಳಿಲ್ಲ ಅಂತ ಓದ್ಲಂತ ಕಳಿಸಿದ್ವಿ. ಚಿತ್ರದುರ್ಗದಾಗಿದ್ದಾಗ ಹಾಸ್ಟೆಲಲ್ಲೂ ಕಾಲೇಜ್ನಲ್ಲೂ ಗೊತ್ತಿಲ್ಲ ನನಗೆ. ಕೊಲೆ ಮಾಡಿ ಹಾಕ್ಬಿಟ್ಟಿದಾರೆ. ನನ್ನ ಮಗಳಿಗೆ ನ್ಯಾಯ ದೊರಕಿಸ್ಕೊಡ್ರಪ್ಪ ನನಗೆ. ನನ್ನಂಥ ಮಗಳ ಪರಿಸ್ಥಿತಿ ಆ ಮಕ್ಕಳಿಗೂ ಬೇಡ. ಹಾಸ್ಟರು ಕಾಲೇಜರು ಎಲ್ಲ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡು ವಿದ್ಯಾಭ್ಯಾಸ ಕೊಡ್ರಪ್ಪ. ಮಕ್ಕಳನ್ನ ತನ್ನ ಮಕ್ಕಳಂತ ಇದನ್ನ ಮಾಡಿ ನಮಗೆ ನ್ಯಾಯ ದೊರಕಿಸ್ಕೊಡ್ರಪ್ಪ ಸ್ವಾಮಿ. ನಮಗೆ ನನ್ನ ಮಕ್ಳ ಪರಿಸ್ಥಿತಿ ಆದಂಗೆ ಇರೋ ಮಕ್ಕಳು, ನನ್ನ ಮಗಳೇ ನಾವು ಹೋಗ್ಬಿಟ್ಲು. ಇರೋ ಮಕ್ಳ ಪರಿಸ್ಥಿತಿ ಆದರೂ ಚೆನ್ನಾಗಿ ಕಾಲೇಜಾಗೆ ಲೆಕ್ಚರ್ ಆಗಲಿ, ಹಾಸ್ಟ್ಲಾಗಾಗಲಿ, ಪ್ರಿನ್ಸಿಪಲ್ ಆಗಲಿ, ಮೇಷ್ಟ್ರಾಗಲಿ ಭಾರಿ ಕೇರ್ ತಕೊಂಡು ಇರೋ ಮಕ್ಳಿಗಾದ್ರೂ ಒಂದು ಇದನ್ನ ಕೊಡ್ರಪ್ಪ ಸ್ವಾಮಿ. ನನ್ನ ಮಗಳಿಗೆ ನ್ಯಾಯ ದೊರಕಿಸ್ಕೊಡ್ರಿ ಸ್ವಾಮಿ ಎಲ್ಲರೂ.